ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟು ನಿಮಿಷಕ್ಕೆ ಹತ್ತಿದ್ದೀವಿ? ನಾನು ಎರಡು ನಿಮಿಷಕ್ಕೆ ಹತ್ತಿದ್ರೆ ಏನು ಕೊಡ್ತೀಯಾ? ಅಂತೂ ಎಷ್ಟು ಸುಸ್ತಾಗ್ತಿದೆ ಗೊತ್ತಾ? ಅವರು ಅಜ್ಜಿದರೆಲ್ಲ ಫಾಸ್ಟ್ ಫಾಸ್ಟಾಗಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಇಲ್ಲಿ ಮನೆ ಕಟ್ಟೋ ಆಸೆ ಇರೋರು ಇಲ್ಲೇ ಕಟ್ಕೊಬಿಟ್ಟವ್ರ ಮನೆಗಳನ್ನ. ಇವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನ ಚೆನ್ನಾಗಿ ಆಯಿತು ಅಲ್ಲ ಮಧು? Hello everyone, welcome back to my YouTube channel. ಎಲ್ಲ
ಬೆಲ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ.
ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸೊ ಅದಕ್ಕೆ Pramod ಅವರು ಕೂಡ ಬಂದಿದ್ದರು. ಅದಕ್ಕೆ ಸಡನ್ ಪ್ಲ್ಯಾನ್ ಆಗಿ, ಏ ನಗ್ತಾ ಇರೋದಾ, ನಗ್ತಾ ಇದ್ದಾನಲ್ಲಿ, ಸಡನ್ ಪ್ಲ್ಯಾನ್ ಥರ ಮನೆ ದೇವ್ರಿಗಾದರೂ ಹೋಗಿದ್ದು ಬರೋಣ ಮನೇಲಿ ಇರೋದಕ್ಕೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಸೊ ರೆಡಿಯಾಗಿದ್ದೀವಿ. ಸೊ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. After a very long time ನಾವು ಮದುವೆ ಆಗಿದ್ದ ಫಸ್ಟಲ್ಲಿ, ಮದುವೆ ಆಗಿದ್ದ ಟೈಮಲ್ಲಿ, ಸ್ಟಾರ್ಟಿಂಗ್ ಟೈಮಲ್ಲಿ ಅಷ್ಟೇ ಅಲ್ಲಿಗೆ ಹೋಗಿದ್ದು. ಅದಾದಮೇಲೆ ಹೋಗೇ ಇಲ್ಲ. ಅದಕ್ಕೆ ಇವಾಗ ಹೇಗಿದ್ರು ಅವರು ಬಂದಿದ್ದಾರಲ್ವಾ, ಫ್ರೀ ಇದ್ದೀವಿ ಅಂತ ಅಂದ್ಬಿಟ್ಟು, ಹಾಂ ಫ್ರೀ ಇದ್ದೀವಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಹೋಗಿ ಸಿಗ್ತೀವಿ ಬನ್ನಿ. ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ರೆಡಿಯಾಗಿದ್ದಾನೆ ನಮ್ಮ ಪಾಪು ಎಲ್ಲ. ಇಲ್ಲ ಬೇಕಿತ್ತಾ?
ಬೇಡ.
ಸೊ ರೆಡಿಯಾಗಿ ಹೋಗ್ತಾ ಇದ್ದೀವಿ ಬನ್ನಿ. ಇವಾಗ ಪ್ರಸಾದ ತಿಂತಾ ಇದ್ದೀವಿ. ಇವಾಗ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ದರ್ಶನ ಚೆನ್ನಾಗಿ ಆಯಿತು ಅಲ್ಲ ಮಧು? ಇವನ್ನ ಎಲ್ಲೋದ್ರೂ ಕೆಳಗಡೆ ಬಿಟ್ಬಿಡ್ಬೇಕು. ಕೆಳಗಡೆ ಆಟಾಡೋಕ್ಕೆ ಅಂದರೆ ಹ್ಞೂ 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 ಅಂತಾನೆ. God bless you, God bless you ಮದ್ದು. ಇವಾಗ ಹೊರಡಬೇಕು. ನೆಕ್ಸ್ಟ್ ಇನ್ನೂ ಒಂದು ದೇವಸ್ಥಾನ ಇದೆ ಈ ಊರಲ್ಲೇ, ಒಂದು ಹತ್ತು ದೇವಸ್ಥಾನ ಏನೋ ಇದೆಯಂತೆ. ಸೊ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಿ ಹೋಗಬೇಕು. ಇದೇ ನಮ್ಮ ಮನೆ ದೇವರು, ಹಂಚಿ ದೇವಮ್ಮ ಅಂತ ನಮ್ಮ ಮನೆ ದೇವರು. ದೇವರು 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 ಇಸ್ಕೊಂಡ ಪ್ರಸಾದನು ಇಸ್ಕೊ. ಇಲ್ಲೊಂದು ದೇವಸ್ಥಾನ ಇದೆ. ಇವಾಗ ಹೋಗ್ತಾ ಇದೀವಿ. ಬೊಟ್ಟ ಮೇಲೆ ಬೊಟ್ಟಿಗೆ ಹಾಕ್ಬಿಟ್ಟಿದ್ದಾರೆ ಎಲ್ಲ ಕಡೆ. ಎಲ್ಲ ದೇವಸ್ಥಾನಕ್ಕೂ ಒಂದು ಏಳೆಂಟು ದೇವಸ್ಥಾನ ಇದೆಯಂತೆ ಈ ಊರಲ್ಲಿ. ಬಟ್ ಎಲ್ಲದಕ್ಕೂ ಏನು ಹೋಗಲ್ಲ ನಾವು, ಎರಡಕ್ಕೆ ಹೋಗ್ತೀವಿ. ಈ ದೇವಸ್ಥಾನಕ್ಕೂ ಏನು ಹೋಗಲ್ಲ.
ಏಳೆಂಟು ಇದೆಯಂತೆ ದೇವಸ್ಥಾನ. ಇವಾಗ ಹೋಗ್ತಾ ಇದ್ದೀವಿ. ಬೊಟ್ಟು ಏನು ಇಷ್ಟೊಂದು ದೊಡ್ಡಕ್ಕೆ ಹಾಕ್ಬಿಟ್ಟವ್ರೆ. ಇಲ್ಲಿ ನಿಮಗೆ ಸ್ವಲ್ಪ ಹಾಕೋರು ಅವ್ರಿಗೆ, ನನಗೆ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ. ಎಲ್ಲಿದ್ದಾರೆ ಅವರು?
ಬಲ್ಲ ಬಲ್ಲ ಮುದ್ದ.
ಮುದ್ದ ಓಪನ್ ಮಾಡಿ ಅದು.
ಹ್ಞೂ.
ಮುದ್ದ ಮುದ್ದ ಇಲ್ಲಿ ಮಾಮಿ ನೋಡ್ದ ನೋಡ ಅಲ್ಲಿ ಪಾಪ ಎಷ್ಟು ದಪ್ಪ ಅವನೇ. ನೀನು ಇದ್ಯಾ? ಆರು ತಿಂಗ್ಳಿಗೆ
ಹ್ಞೂ.
ಆರು ತಿಂಗಳು ಪಾಪ ಎಷ್ಟು ಗುಂಡು ಗುಂಡು ಕೈತೆ. ಇವನು ಒಂಬತ್ತು ತಿಂಗಳಾಗಿದ್ರು ನಾತ ಪೇತ ಸಣ್ಣ. It's okay, ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ನಾವಿವಾಗ ಅಂತ್ರಳ್ಳಿಗೆ ಬಂದಿದ್ದೀವಿ, ಅಂತ್ರಳ್ಳಿ ಬೆಟ್ಟಕ್ಕೆ. ನಾವು ಮದುವೆ ಆದ ಹೊಸ್ತ್ರಲ್ಲಿ ಅಂತಾರಲ್ಲ, ಆವಾಗ ಫಸ್ಟ್ ಟೈಮ್ ಬಂದಿದ್ದಿದ್ದು ಅವಾಗ. ಇವಾಗ ಮತ್ತೆ ಬೆಟ್ಟ ಹತ್ಬೇಕು, ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ನೋಡೋಣ ಎಷ್ಟು ಬೇಗ ಹತ್ತುತ್ತೀವಿ ಅಂತ. ಪಾಪುನ ಇಲ್ಲೇ ಇಡ್ಸ್ಬಿಟ್ಟು ಹೋಗೋಣ ಅಂತ ಅನ್ಕೊಳ್ತಿದ್ದೀನಿ. ಎತ್ಕೊಂಡು ಮತ್ತೆ ಹತ್ತಕ್ಕಾಗಲ್ಲ ಇವನ್ನ ಅಂತ ಅಂದ್ಕೊಂಡು, ಸೊ ಇವನ್ನ ಕಾರಲ್ಲಿ ಬಿಟ್ಬಿಟ್ಟು ಹೋಗ್ಬೇಕು. ಅಲ್ಲೇ ನೀರು ಬರ್ತೈತೆ ನೋಡು. ಸೊ ಪ್ರಸಾದ ಕೊಡ್ತಾಯಿದ್ರು, ಫಸ್ಟ್ ತಿನ್ಕೊಂಡ್ವಿ, ಎನರ್ಜಿ ಬೇಕಂತ ಅಂದ್ಕೊಂಡು ತಿನ್ಕೊಂಡು ಇವಾಗ ಹತ್ತಬೇಕು, ನೋಡೋಣ. ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟು ನಿಮಿಷಕ್ಕೆ ಹತ್ತೀವಿ? ನಾನು ಎರಡು ನಿಮಿಷಕ್ಕೆ ಹತ್ತಿದ್ರೆ ಏನು ಕೊಡ್ತೀಯಾ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನು ಕೊಡಲ್ಲ.
ಎರಡು ನಿಮಿಷಕ್ಕೆ ಹತ್ತಕ್ಕಾಗಲ್ಲ. ಇದು ನಾನ್ನೂರ ಇಷ್ಟ ಸಮಥಿಂಗ್ ಏನೋ ಇದೆ ಅನಿಸುತ್ತೆ ಮೆಟ್ಲು. ಸೊ ನೋಡೋಣ, ಹತ್ತಿ ಆಗಲೇ ಸುಸ್ತಾಗ್ಬಿಡ್ತೈತೆ. ಇಷ್ಟೇ ಹತ್ತಿರೋದು, ಆಗಲೇ ಕಾಲು ನೋಯ್ತೈತೆ. ನೋಡೋಣ, ನಾನು ಬಿಟ್ಬಿಟ್ಟು ಹತ್ತಾವ್ರೆ ಅವರು. ಅಲ್ಲಿ ನೋಡಿ, ಅಲ್ಲಿ ಶಿವನ್ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ ನೀರಲ್ಲಿ ಅವ್ರದ್ದು ಬಿಂಬ ಕಾಣಿಸುತ್ತೆ ನೋಡಿ. ಸೊ ಹತ್ತುತ್ತಾ ಇದ್ದೀನಿ ಇವಾಗ, ನೋಡೋಣ. ಆಗಲೇ ಒಂಥರ ಸುಸ್ತು ಉಪ್ಪು ಉಪ್ಪು ಅನ್ನೋ ಥರ. ನಾನ್ನೂರು ಮೆಟ್ಲು ಏನೋ ಇದೆ ಅನಿಸುತ್ತೆ ಸಮಥಿಂಗು. ಕಾಲು ನೋಯ್ತೈತೆ, ಆಯ್ತಾ ಇಲ್ಲ. ಅವ್ರು ನೋಡಿ ಎಲ್ಲ ಹೊಟ್ಟೋಗ್ಬಿಟ್ರು, ಆಗ್ತಿಲ್ಲ. ನಂಗೆ ಎಷ್ಟು ಸುಸ್ತಾಗ್ತಿದೆ. ಅವ್ರು ನೋಡಿ ಅಲ್ಲೋ ಕೂತ್ಬಿಟ್ಟವ್ರೆ ಆಗಲೇ. ನನಗಂತೂ ಆಗ್ತಿಲ್ಲ ಕಣಪ್ಪ, ಸುಸ್ತಾಗ್ತಿದೆ, ಹತ್ತಕ್ಕೆ ಆಗ್ತಿಲ್ಲ. ಅಜ್ಜಿದಿರೆಲ್ಲ ನೋಡಿ ಹೆಂಗಿದ್ದಾರೆ, ನನಗೆ ಎಷ್ಟು ಸುಸ್ತಾಗ್ತಿದೆ ಗೊತ್ತಾ? ಅವರು ಅಜ್ಜಿದಿರೆಲ್ಲ ಫಾಸ್ಟ್ ಫಾಸ್ಟಾಗಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡಿ ನೋಡಿ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಬಿಟ್ಟವ್ರೆ ಅಲ್ಲಿ ನೋಡಿ, ಸ್ನ್ಯಾಪ್ ಹಾಕ್ಕೊಂಡು. ನಾನು ಶಿವ ಬಂದೆ ನೋಡಿ, ಒಂದು ನೇಚರ್ ಹೆಂಗೆ ಕಾಣಿಸುತ್ತೆ. ಅಲ್ಲಿಂದ ಅಲ್ಲಿರೋದೆಲ್ಲ ತೆಂಗಿನ ತೋಟ, ಫುಲ್ಲು ತೆಂಗಿನ ತೋಟ ಈ ಕಡೆ ಎಲ್ಲ. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ, ಓಕೆನಾ? ಅಂತ್ರಳ್ಳಿ ಬೆಟ್ಟ ಅಂತ ಗೂಗಲ್ ಮಾಡಿದ್ರೆ ಬರುತ್ತೆ. ಸೊ ಒಂದ್ಸಲಿ ವಿಸಿಟ್ ಮಾಡಿ. ಸುಸ್ತಾಗ್ತಿಲ್ವ ನಿಮಗೆ? ಹಾಂ, hello, excuse me Pramod Gowda.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡಿ ದೇವಸ್ಥಾನ ಇಲ್ಲಿ ಫುಲ್ ಇದೆ. ಇದು ಮನೆ ಕಟ್ಲಿ ಅಂತ ಈ ಥರ ಕಟ್ಕೊಂಡಿದ್ದಾರೆ ಪ್ರಮೋದವರು. ಇದನ್ನ ನೋಡ್ಬಿಟ್ಟು ಯಾರೋ ಅಂಬಾನಿ ಥರ, ಅಂಬಾನಿ ಮನೆ ಥರ ದೊಡ್ಡದಾಗಿ ಕಟ್ಲಿ ಅಂತ ಅಂದ್ಕೊಂಡವ್ರೆ ಅಂತ ಇದ್ದಾರೆ. ಸೊ ನೇಚರ್ ಫುಲ್ ಚೆನ್ನಾಗಿದೆ. ಹ್ಞೂ ನೋಡಿ ಇಲ್ಲಿ ಮನೆ ಕಟ್ಟೋ ಆಸೆ ಇರೋರು ಇಲ್ಲೇ ಕಟ್ಕೊಬಿಟ್ಟವ್ರ ಮನೆಗಳನ್ನ. ಏನೋ ಅದೊಂದು ನಂಬಿಕೆ ಜನಗಳದ್ದು ಅಷ್ಟೇ. ಸೊ ಹತ್ತೋದು ಮಾತ್ರ ಕಷ್ಟ ಇರುತ್ತೆ, ಇಳಿಯೋದೇನು ಫುಲ್ ಈಸಿ. ಸೊ ಇವಾಗ ಇಲ್ಲಿ ಹೋಗ್ತಾ ಇದ್ದೀವಿ. ಹತ್ತಕ್ಕೆ ನಾನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಗೊಳ್ತೀನಿ. ಪ್ರಮೋದವರು ಒಂದು ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸಲ್ಲಿ ಹತ್ತುತ್ತಾರೆ. ನನಗಂತೂ ಹತ್ತಕ್ಕೆ ಆಗ್ತಿರ್ಲಿಲ್ಲ. ಸೊ ಗಾಳಿ ತುಂಬ ಚೆನ್ನಾಗಿದೆ ನೇಚರಲ್ಲಿ. ಯಾರೋ ಪ್ರೀ ವೆಡ್ಡಿಂಗ್ ಕೂಡ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಚೆನ್ನಾಗಿದೆ ಇದೊಂದು ನೇಚರ್ ಪ್ಲೇಸ್. ಇವಾಗ ನಾನು ನಾವು ಹತ್ತೋದೇ ಕಷ್ಟ ಇದೆ. ಅದು ನಮ್ಮಮ್ಮ ಪಾಪುನ ಎತ್ಕೊಂಡು ಹತ್ಬೋದಿತ್ತು ಅಂತ ಹೇಳ್ತಾಯಿತ್ತು. ಪಾಪುನೆಲ್ಲ ಎತ್ತಿ ಎತ್ಕೊಂಡು ಹತ್ತಕ್ಕಾಗಲ್ಲ. ಸೊ ಇವಾಗ ಇಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಚೆನ್ನಾಗಿದೆ ಪ್ಲೇಸ್, ಬಂದು ನೀವು ಕೂಡ ವಿಸಿಟ್ ಮಾಡಿ. ಯಾರೆಲ್ಲ ವಿಸಿಟ್ ಮಾಡಿದ್ದೀರಾ ಕಮೆಂಟ್ ಮಾಡಿ ಹೇಳಿ ನಾವು ವಿಸಿಟ್ ಮಾಡಿದ್ವಿ ಅಂತ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಅಷ್ಟೇ. ಇವಾಗ ಹೋಗಬೇಕು ಕೆಳಗಡೆ. ಅವರಂತೂ ಫಾಸ್ಟ್ ಫಾಸ್ಟಾಗಿ ಹೊಟ್ಟೋಗ್ಬಿಟ್ರು, ನಾನು ಬಿಟ್ಬಿಟ್ಟು ನಾನು ಇವಾಗ ಹೋಗ್ತಾ ಇದ್ದೀನಿ. ಇವಾಗ ನಾವು ದೇವಸ್ಥಾನದಿಂದ ಬಂದು ಕಪ್ ತಿಂತಾ ಇದ್ದೀವಿ. ಕಪ್ ತಿಂತಾ ಇದ್ದೀವಿ. ನಿನ್ನೆ ಅಜ್ಜಿಯವರಿಂದ ಬರಬೇಕಾದ್ರೆ ಅಲ್ಲಿ ರೋಡ್ ಸೈಡ್ ಹಾಕಿದ್ರು, ಅಲ್ಲಿಂದ ಎತ್ಕೊಂಡು ಬಂದ್ಬಿಟ್ಟಿದೆ.
ಅಲ್ಲಿಂದ ಎತ್ಕೊಂಡು ಬಂದಿದೆ, ಇವಾಗ ತಿಂತಾ ಇದ್ದೀವಿ. ನಮ್ಮ ಪಾಪ ನೋಡ್ತಾ ಇದ್ದಾನೆ, ನಮ್ಗೆ ಕೊಡಲಿಲ್ಲ ಅಂತ ಅನ್ ಕೊಡ್ದೇನೆ ಏನೋ ತಿಂತಾ ಇದ್ದೀರಾ ಮಗ್ನೆ ನಿನಗೆ? ಆಯ್ ಆಯ್ ಮತ್ತ ಇಲ್ಲಿ ತಗೊಮ್ಮ, ಕಪ್ ತಗೋ ತಗೋ. ಬೇಕ ತಿಂತೀಯ ನೀನು? ತಿಂತೀಯ Mane? ಕಟ್ ಮಾಡ್ಕೊಂಡು ತಿಂತಾ ಇದ್ದೀವಿ ಅಷ್ಟೇ. ಆ್ಯಕ್ಚುಲಿ ಕಬ್ಬನ್ನ ಈ ಥರನೇ ತಿನ್ಬೇಕಂತೆ, ಕಬ್ಬಿನಲ್ಲಿ ಕುಡಿಯೋದಕ್ಕಿಂತ ಅಲ್ಲೆಲ್ಲ ಕ್ಲೀನ್ ಆಗುತ್ತೆ. ಗೊತ್ತಾ ನಿಮ್ಗೆ ಅದು ಮ್ಯಾಟ್ರು? ಗೊತ್ತೇ. ಹಾಗೆ ನಾನು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ. ಇದು ಒಂದು ಬಾಟಲ್, ಸ್ಟೀಲ್ ಬಾಟಲ್ನ. ಈ ಸ್ಟೀಲ್ ಬಾಟಲ್ಗೆ ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದು ತ್ರೀ ನಿಪ್ಪಲ್ಸ್ನ ಕೊಟ್ಟಿದ್ದಾರೆ, ಇಲ್ಲಿ ಬಂದಿದೆ. ಮತ್ತು ಒಂದು ನಿಮಿಷ, ಎರಡು ಎಕ್ಸ್ಟ್ರಾ ನಿಪ್ಪಲ್ಸ್ ಕೂಡ ಕೊಟ್ಟಿದ್ದಾರೆ. ನಾನಿಲ್ಲಿ ಬಾಟಲ್ನ ವಾಶ್ ಮಾಡಿದೆ. ಸೊ ನಮ್ಮ ಪಾಪುಗೆ ವಾಟರೆಲ್ಲ ಹಾಕೊಟ್ ಹಾಕ್ಕೊಟ್ರೆ ಅವನು ಈಸಿಯಾಗಿ ನೀರನ್ನ ಕುಡಿತಾನೆ ಅಂತ ಹಾಕಿ ತಗೊಂಡಿದ್ದೀನಿ. ಬಟ್ ಇದಕ್ಕೆ ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಇದನ್ನ ಗ್ಲಾಸಾಗೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದನ್ನು ಕ್ಲೀನ್ ಮಾಡೋಕ್ಕೆ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಕ್ವಾಲಿಟಿಯಾಗಿದೆ. ಹಾಗೆ ಸರಿನಾ ತಿನ್ಸೋಕ್ಕೆ ನಾನು ಇವಾಗ ಜಸ್ಟ್ ವಾಶ್ ಮಾಡ್ಕೊಂಡು ಬಂದೆ. ಚೆನ್ನಾಗಿದೆ, ಯಾವುದೇ ಥರ ಲೀಕೇಜ್ ಕೂಡ ಆಗಲ್ಲ. ಇದರಲ್ಲಿ ಹಾಕ್ಕೊಂಡು ತಿನ್ನಿಸ್ಬೋದು ಈಸಿಯಾಗಿ. ನಿಮಗೂ ಏನಾದರೂ ಬೇಕಂತಂದರೆ ಕಮೆಂಟ್ ಅಂತ ಕೇಳಿ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ, ಬಟ್ ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ ವರ್ತ್ ಅಂತ ನಾನು ಹೇಳ್ಬೋದು, ಹೇಳ್ತೀನಿ. ಈ ಸ್ಟೀಲ್ ಬಾಟಲ್ಗೆ ನಾನಿಲ್ಲಿ ಅಂಗಡೀಲಿ ಔಟ್ಸೈಡ್ ಕೇಳಿದ್ದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಹೇಳಿದ್ರು. ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ತು. ಸೊ ನಿಮಗೂ ಬೇಕಾದರೆ ಲಿಂಕ್ ಅಂತ ಕೇಳಿ, ನಾನು ಸೆಂಡ್ ಮಾಡಿಕೊಡ್ತೀನಿ ಡೈರೆಕ್ಟಾಗಿ. ಸೊ ಅಷ್ಟೇ. ನಮ್ಮ ಪಾಪುಗೆ ಇವಾಗ ನೀರು ಹಾಕಿದ್ದೀನಿ ಇದಕ್ಕೆ, ಸೊ ಕೊಡ್ತೀನಿ ತಮ್ಮ.
ಊಟ ಮಾಡಿದ್ದೆ ರಬ್ಬರ.
ಅದೇ ಅದರಲ್ಲೇ ಹಾಕು, ಆಯಿತು ಅಷ್ಟೇ.
ಅವು ಸುತ್ತಿಟ್ಬಿಡ್ತೀನಿ.
ಸೊ ನೋಡಿ, ಈ ಥರ ಏನಾದರೂ ತಿನ್ಸಾದ್ಮೇಲೆ ನಾವು ನೀರು ಕುಡಿಸೋ ನೆಸೆಸಿಟಿ ಕೂಡ ಇರಲ್ಲ. ಇದನ್ನ ಹಿಂಗೆ ಹಾಕಿ ಕೊಟ್ಟರೆ ನಮ್ಮ ಪಾಪನೇ ಕುಡ್ಕೊಳ್ತಾನೆ. ಕುಡಿಯಮ್ಮ, ಹಿಡ್ಕೊಂಡು ಕುಡಿಯಮ್ಮ, ಕುಡಿ, ಹಿಡ್ಕೊಂಡು ಕುಡಿ. Good boy, good boy. ಇವಾಗ ಜಸ್ಟ್ ಸರಿ ತಿಂದ. ಸೊ ಈ ಥರ ಬಾಟಲ್ಗೆ ಹಾಕ್ಕೊಡ್ತೀನಿ, ಅವನು ಕುಡ್ಕೊಳ್ತಾನೆ ಅಷ್ಟೇ. ಇವನು ಕಳ್ಳ ಅಷ್ಟೊತ್ತಿಂದ ಎಷ್ಟು ಆಟ ಆಡಿಸ್ತಾ ಇದ್ದಾನೆ ಗೊತ್ತಾ? ನಾನು ಇಲ್ಲಿಗೆ ಬಂದ್ಬಿಡ್ತೀನಿ ಆಯಿತಾ, ಬಂದ್ಬಿಟ್ರೆ ನಾನು ಇಲ್ಲೋ ಇಲ್ಲೋಗಕ್ಕೆ ಅಂತ. ಇವಾಗ ಇಲ್ಲಿ ಬಂದಿದ್ದೀನಲ್ವಾ, ಆ ಕಡೆ ಹೋಗಕ್ಕೆ, ಆ ಕಡೆ ಹೋಗಕ್ಕೆ ಅಂದ್ಬಿಟ್ಟು ಡ್ರಾಮಾ ಮಾಡ್ತಾ ಇದ್ದಾನೆ. ಎಷ್ಟು ಫಾಸ್ಟಾಗಿ ಹೋಗ್ತಾನೆ ಗೊತ್ತಾ, ನನಗೆ ಹೋಗಕ್ಕಾಗಲ್ಲ.
ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ. ಯಪ್ಪ ಏನು ಕಿಲಾಡಿದಾರೆ ಗೊತ್ತಾ ಮಕ್ಕಳು. ನಾನು ಇಲ್ಲಿದ್ರೆ ಆ ಕಡೆ ಹೊರ್ಟೋಗ್ತಾನೆ. ಅಲ್ಲಿ ನಮ್ಮಮ್ಮ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರಲ್ಲ, ಅಲ್ಲಿಗೆ ಹೋಗೋಕ್ಕೆ ಅಂದ್ಬಿಟ್ಟು. ಸುಸ್ತಾಗುತ್ತೆ ಮುದ್ದು, ಬೇಡ. ನೋಡಿ ಹಿಂಗೆ ಹೋಗ್ತಾನೆ ಎಷ್ಟು ಫಾಸ್ಟಾಗಿ. ನೋ, ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇರ್ತಾನೆ. ಅಲ್ಲಿ ನಮ್ಮ ಮಮ್ಮಿ ಐತೆ ಅಂತ. ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ, ನಾನು ಬಿಡಲ್ಲ. ಕುಚು ಎಲ್ಲ ಹೋಗತ್ ನೀನು? ಆ ನಾನು ಬಿಡಲ್ಲ. ಬಿಡ್ಲಿಲ್ಲ ಅಂದ್ರೆ ಹೆಂಗ್ ಆಡ್ತಾನೆ ಗೊತ್ತಾ? ಆ ಕಡೆ ಹೋಗ್ತಾನೆ. ನಾನು ಇಲ್ಲಿದ್ರೆ ಆ ಕಡೆ ಹೋಗ್ತಾನೆ. ಹಿಂಗಿರ್ಬೇಕು ಇವ್ರ ಮೈಂಡು. ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಅಂತ. ನಾನು ಬಿಡಲ್ಲ. ಅದು ಗಲೀಜು ಬೇಡ, ಗಲೀಜು ಬೇಡ. ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾನೆ. ಬಂದೆ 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 ಬಂದೆ.